Hi my beautiful viewers, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಇಲ್ಲೇ ಆನೆಗುದ್ದಿ ಎಂಬ ಊರಲ್ಲಿ ದುರ್ಗಾ ದೇವಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ Hampiಗೆ ಬಂದರೆ ನೋಡೋಂಥ ಪ್ಲೇಸಸ್ ತುಂಬಾನೇ ಇದೆ. ನಾವು ನೋಡಿದಂಥ ಪ್ಲೇಸಲ್ಲಿ ಈ ಒಂದು ದುರ್ಗಾ ಟೆಂಪಲ್ ಕೂಡ ನೋಡಿದ್ವಿ. ಬನ್ನಿ ದುರ್ಗಾ ಟೆಂಪಲ್ಗೆ ಹೋಗಿ ಬರೋಣ. ಈ ದುರ್ಗಾ ಟೆಂಪಲಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಈ ದುರ್ಗಾ ಟೆಂಪಲ್ ಬಂದು ಆನೆಗುತ್ತಿ ಅಂತ ಊರು, ಅಲ್ಲಿ ದುರ್ಗಾ ಟೆಂಪಲ್ ಇದೆ. ಈ ದುರ್ಗಾ ತಾಯಿ ನೆಲೆಸಿರೋದು ಒಂದು ಬೆಟ್ಟದ ಮೇಲೆ. ಈ ದುರ್ಗಾ ತಾಯಿ ಏನೇ ಕಷ್ಟ ಇದ್ರೂ ಕೂಡ ಪರಿಹಾರ ಮಾಡ್ತಾಳೆ. ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಕೂಡ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಅದನ್ನು ಕೂಡ ನಿಮಗ್ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡಿದೆ. ಈ ದುರ್ಗಿ ಏನ್ ವಿಶೇಷತೆ ಅಂತ ಹೇಳಿದ್ರೆ, ಈ ದುರ್ಗೆ ಪರಮೇಶ್ವರಿ ನಾಲ್ಕು ಅಡಿ ಎತ್ತರವಿದ್ದು, ಇದು ಮೂರ್ತಿಯ ಕೆಳಗೆ ಒಂದು ಆನೆಯ ಪಾದದ ಅಡಿಯಲ್ಲಿ ಈ ದುರ್ಗಿ ತಾಯಿ ಕೂತಿದ್ದಾಳೆ. ಅಂದ್ರೆ ಆನ ಆನೆಯ ಪಾದದ ಅಡಿಯಲ್ಲಿ ಈ ದುರ್ಗಿ ತಾಯಿ ನಾಲ್ಕು ಅಡಿ ಎತ್ತರದಲ್ಲಿದ್ದಾಳೆ. ಈ ದುರ್ಗಿ ಕೂತಿದ್ದಾಳೆ. ಈ ದುರ್ಗಿನ ಪ್ರತಿಯೊಬ್ರು ಪ್ರವಾಸಿಗಳು ಬಂದು ನೋಡಬೇಕಾದಂತ ಸ್ಥಳ. ಇಲ್ಲಿ ನಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಇಲ್ಲಿ ಬಂದು ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಪರಿಹಾರ ಆಗತ್ತಂತೆ. ಇಲ್ಲಿ ಪ್ರತಿಯೊಬ್ರು ಶುಕ್ರವಾರ ಮಂಗಳವಾರ ಬಂದು ಪ್ರತಿ ವಾರ ನಿಂಬೆಹಣ್ಣಿನ ದೀಪ ಹಚ್ಚಿ ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಆ ಪುರೋಹಿತರು ಆ ಸ್ವಾಮಿಗಳು ಹೇಳ್ತಾ ಇದ್ರು. ಇಲ್ಲಿ ಬಂದು ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ಪ್ರತಿ ಶುಕ್ರವಾರ ಮಂಗಳವಾರ ಹರಕೆ ಕಟ್ಕೊಂಡು ಬಂದು ಕಾಯಿನ ಕಟ್ತಾರಂತೆ. ಇಲ್ಲಿ ಒಂದು ಕಾಯಿ ಮತ್ತೆ ಕೆಂಪು ಬಟ್ಟೆ ಇಲ್ಲ ನೀಲಿ ಬಟ್ಟೆ ಇಲ್ಲ ಬಿಳಿ ಬಟ್ಟೆ, ಈ ಯಾವ್ದಾದ್ರೂ ಕಪ್ಪು ಒಂದು ಬಟ್ಟೆ ಕಟ್ಬಾರ್ದಂತೆ. ಇಲ್ಲಿ ಯಾವ ಕಲರ್ ಬಟ್ಟೆ ಎಲ್ಲಾದ್ರೂ ಬಂದು ಕಾಯಿ ಮತ್ತೆ ಬೆಲ್ಲ ಅಕ್ಕಿನ ಈ ತರ ಕಟ್ಟಿ ಈ ಮರದ ಕೆಳಗಡೆ ಕಟ್ಟಿ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ನಮ್ದು ಏನೇ ಕಷ್ಟ ಇರ್ಲಿ ತಾಯಿ ನನ್ನವ್ವ ಐದು ವಾರದಲ್ಲಿ ಪರಿಹಾರ ಮಾಡ್ತಾಳಂತೆ.
ನಮಗೆ ಈ ಇನ್ಫಾರ್ಮೇಶನ್ ಎಲ್ಲ ಆ ಪುರೋಹಿತರು ಹೇಳಿದ್ದು. ಇಲ್ಲಿ ಬಂದ್ರೆ ಶಿವ, ದುರ್ಗಿ, ಆಂಜನೇಯ ಸ್ವಾಮಿ ಮತ್ತೆ ನಾಗಪ್ಪ, ಅಕ್ಕಪಕ್ಕ ತುಂಬಾನೇ ಪ್ಲೇಸಸ್ ಇದೆ. ಒಂದೇ ಟೆಂಪಲ್ ಅಲ್ಲಿ ಪಕ್ಕ ಪಕ್ಕ ಎಲ್ಲಾ ತರ ಟೆಂಪಲ್ ಇದೆ, ನೀವು ನೋಡ್ಬೋದು. ನೋಡಿ, ಇದೇ ಆ ನಾಗಪ್ಪ. ನೋಡೋದಿಕ್ಕಂತೂ ಟೆಂಪಲ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಈ ದುರ್ಗಾ ಮಾತೆ ಏನ್ ವಿಶೇಷತೆ ಅಂತ ಹೇಳಿದ್ರೆ, ಈ ದುರ್ಗಾ ಮಾತೆ ಆನದ ಆನೆಯ ಪಾದದ ಮೇಲೆ ನೆಲೆಸಿದ್ದಾಳೆ. ಹಾಗಾಗಿ ಈ ದುರ್ಗಾ ಮಾತೆ ಏನೇ ಕಷ್ಟ ಇದ್ರೂನು ಪರಿಹಾರ ಮಾಡ್ತಾಳೆ. ಆನೆ ಅಂತ ಕಷ್ಟ ಬಂದ್ರೂನು ಅದು ಸುಣ್ಣದಾಗೆ ಕರ್ಗೋಗುತ್ತೆ ಅಂತ ಆ ತಾಯಿ ಏನೇ ಕಷ್ಟ ಇದ್ರೂ ಪರಿಹಾರ ಮಾಡ್ತಾರಂತೆ. ಇಲ್ಲಿ ಶುಕ್ರವಾರ ಮತ್ತೆ ಮಂಗಳವಾರ ಪ್ರತಿದಿನ ಊಟ ಕೂಡ ಪ್ರಸಾದ ಕೂಡ ಸಿಗುತ್ತೆ. ಇಲ್ಲಿ ಯಾರೆಲ್ಲ ಹರಕೆ ಮಾಡ್ಕೊಂಡು ಬಂದು ಕಾಯಿ ಕಟ್ತಾರೆ ಅಂತ ಶುಕ್ರವಾರ ಮಂಗಳವಾರ ಇಲ್ಲಿ ಊಟ ಕೂಡ ಸಿಗುತ್ತೆ. ನೋಡಿ, ಇವರು ಕೂಡ ಎಷ್ಟೇ ಜನಕ್ಕೂ ಒಲೆಲೆ ಪ್ರಸಾದ ಮಾಡಿ ಊಟ ಕೂಡ ಬಡಿಸ್ತಾರೆ. ನಾವು ಇಲ್ಲಿ ಗೌಡ್ಗೆರೆಯಲ್ಲಿ ಕಾಯಿ ಕಟ್ತೀವಲ್ಲ, ಅದೇ ತರ ಇವರು ಇಲ್ಲಿ Hampiಯಲ್ಲಿ ಆನೆಗುದ್ದಿ ಎಂಬ ಊರಲ್ಲಿ ಕಾಯಿ ಕಟ್ತಾರೆ. ಇಲ್ಲಿ ಬಂದ್ರೆ ನೋಡಿ, ಇದು ಎಷ್ಟು ದೊಡ್ಡ ಕೊಳ. ಈ ಕೊಳ ಇದೆ. ಇಲ್ಲಿ ಬಂದು ನಾವು ಈ ಕೊಳದ ನೀರನ್ನ ಮೈ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ತಾಯಿ ದುರ್ಗಿ ಹತ್ರ ಹರಕೆ ಕಟ್ಟಕ್ಕೆ ಹೋಗ್ಬೇಕಂತೆ. ಪ್ರತಿಯೊಬ್ರು ಬಂದವರು ಕೂಡ ಈ ಕೊಳದಲ್ಲಿ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡೆ ನಾವು ಹರಕೆ ಕಟ್ಬೇಕಂತೆ. ಹರಕೆ ಕಟ್ಟಿದ್ರೆ ಪ್ರತಿ ಒಂದು ಕೂಡ ಒಳ್ಳೇದಾಗುತ್ತೆ, ಏನೇ ಕಷ್ಟ ಇದ್ರೂ ಕೂಡ ನೆರವೇರುತ್ತೆ ಅಂತ ಆ ಪುರೋಹಿತರು ಹೇಳ್ತಾ ಇದ್ರು. ನನಗಂತೂ ಟೆಂಪಲ್ ನೋಡಿ ಒಂಥರ ನೆಮ್ಮದಿ, ಖುಷಿ ಆಯ್ತು. ಯಾವುದೇ ಟೆಂಪಲ್ಗೆ ಹೋದ್ರೂ ಅಷ್ಟೇ ಅಲ್ವಾ, ನೆಮ್ಮದಿ ಆಗುತ್ತೆ, ಖುಷಿ ಆಗುತ್ತೆ. ನೋಡೋದಿಕ್ಕಂತೂ ಎಲ್ಲ ದೇವತೆಗಳೂ ತುಂಬಾನೇ ಚೆನ್ನಾಗಿ ಇರುತ್ತೆ. ಈ ಆನೆಗುದ್ದಿ ಟೆಂಪಲ್ ಬಂದು ಒಂದು ಬೆಟ್ಟದ ಮೇಲಿದೆ. ಅಂದ್ರೆ ತುಂಬಾ ಏನು ಹತ್ಬೇಕಾಗಿಲ್ಲ, ಸ್ವಲ್ಪ ಮೆಟ್ಲು ಹತ್ಬೇಕು. ಹತ್ಕೊಂಡು ನಾವು ಹೋದ್ರೆ ಅಲ್ಲಿ ಫಸ್ಟ್ ಹೋದ್ರೆ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ನೆಕ್ಸ್ಟ್ ಹೋದ್ರೆ ದುರ್ಗಾ ಸ್ವಾ ದುರ್ಗಾ ಮಾತೆ ಟೆಂಪಲ್ ಇದೆ. ದುರ್ಗಾ ಮಾತೆ ಟೆಂಪಲ್ ಮುಗಿಸ್ಕೊಂಡು ಪಕ್ಕದಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ನಾಗಪ್ಪ ಟೆಂಪಲ್ ಇದೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬೇರೆ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇಷ್ಟ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. Thank you my video watching.